ఏం కాంపిటేషన్ మేలు స్టేటెంట్ మాట్తారు ఒంపిటీషన్ మేలు చేచేచే ఇందేనూ ఓట్ బర యార్గూ మూర్ కతీర కంపిటీషన్ మేలు అవి ఇవత్ నూ కూడా రిక్వెస్ట్ మాతీ కలు ఇతర హౌదు ఈ ఎరడు వర్షం హిందే బాను మారు కన్నడ అమ్మన బే కన్నడ ఏ మాట్లాడరు అంటారు ಅದು ಅವಮಾನ ಮಾಡಿದರು ಅಂತ ಈ ಕನ್ನಡಕ್ಕೆ ಅವಮಾನ ಮಾಡಿಬಿಟ್ಟಿದ್ರು ಹೌದು ತಾಯಿ ಮಗ ಮಗ ತಾಯಿ ಮಾತುಗಳಾಗಿರ್ತವೆ ಅವತ್ತು ಅವಮಾನ ಆಗಿರ್ಬೋದು ಇವತ್ತು ಸನ್ಮಾನ ಆಗಿದೆಯಲ್ಲ ಭಾಷೆಗೆ ಅದನ್ನ ಯಾಕೆ ಸ್ವೀಕಾರ ಮಾಡಲ್ಲ ನಾವು ಹಾಂ ಅದು ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದರೆ ಅದು ಬೇಕಾದ್ರೆ ಅದಕ್ಕೆ ನಾನು ಬಾಲು ಮಷ್ಟಾಕ್ ಅವರು ರಿಕ್ವೆಸ್ಟ್ ಮಾಡ್ತಾ ನೀವು ಯಾವ ಕಾಂಟೆಕ್ಸ್ಟಲ್ಲಿ ಅದನ್ನು ಭಾಷಣ ಮಾಡಿದಿರಿ ಅದನ್ನು ಟು ಟು ದ ಪೀಪಲ್ ಆ ಬರೆದಿದ್ದಾರೆ ಸರಿ ವೆರಿ ಗುಡ್ ವೆರಿ ಗುಡ್ ಪತ್ರ ಬರೆದ ಮೇಲೂ ಗಲಾಟೆ ಹಾಕಾಗ್ತಾ ಇದೆ ಪತ್ರ ಬರೆದ ಮೇಲೂ ಗಲಾಟೆ ಹಾಕಾಗ್ತಾ ಇದೆ ಹಾಗಾಗಿ ಇಂಥ ಸಂದರ್ಭದಲ್ಲಿ ನಮ್ಮ ಅಖಿಲ್ ಮತ್ತು ನೋಡಿ ಅವರು ಈಗ ಬಳ್ಳಾರಿಯಲ್ಲಿ ನಡೆಯತಕ್ಕಂಥ ಮುಂದೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಅಧ್ಯಕ್ಷರು நியோஜித்த அந்த எல்லோரும் நம்ம கன்னட் கன்னடனைகள் எல்லோருவோ கன்னட மந்திரி எல்லோரு ஜில்லா மோதிரும் யாக்கு நீத்தர கொட்பே நான் ஐ எம் ரிஸ்டிங் தீஃப் மினிஸ்டர் சித்திராம ஸ்டேட்மெண்ட் முக்கியமே ಯಾಕೆಂದ್ರೆ ಸರ್ಕಾರ ಅವರನ್ನು ಆಹ್ವಾನ ಮಾಡಿದೆ ನಾಡಿನ ಪರವಾಗಿ ನಾಡ ದಸರಾಕ್ಕೆ ಅವ್ರನ್ನ ಆಹ್ವಾನ ಮಾಡಿದ್ದೀರ ಆದ್ದರಿಂದ ಈ ಎಲ್ಲ ಗಲಾಟೆಗಳು ಭಾಷಣಗಳು ಮಾತುಗಳು ಕರ್ನಾಟಕ ಅಸಹ್ಯಾಗೋಗಿದೆ ಇವತ್ತು ಬೇಕಾ ಮುಖ್ಯಮಂತ್ರಿಗಳಿದು ಇವತ್ತೊಂದು ದಿವಸ ನೀವು ಸ್ಪಷ್ಟೀಕರಣ ಕೊಡಿ ಎಸ್ ನಾನು ಕರೆದಿದ್ದೀನಿ ನಾನಂದ್ರೆ ಸರ್ಕಾರ ದಸರಾ ಉನ್ನತ ಸಮಿತಿ ಇವರನ್ನು ಕರೆದಿದೆ ಉದ್ಘಾಟನೆ ಮಾಡಲಿಕ್ಕೆ ನಾವೆಲ್ಲ ಒಪ್ಕೊಂಡಿದ್ದೀವಿ ಹೌದು ಅವರೇ ಉದ್ಘಾಟನೆ ಮಾಡ್ತಾರೆ ಯಾರು ಮಾತಾಡೋಗಿಲ್ಲ ಇದು ಹೇಳ್ಬೇಕಲ್ಲ ನೀವು ಅದನ್ನು ಹೇಳ ವಾಯ್ ಯು ಆರ್ ಮ್ಯಾಮ್ ಓವರ್ ದಿಸ್ ಇಶ್ಯೂ ಮಿಸ್ ಚೀಫ್ ಮಿನಿಸ್ಟರ್ ಯಾಕೆ ನಿಮ್ಮ ನಿಮ್ಮ ಮೌನ ಹಲವಾರು ಗಲಾಟೆಗಳಿಗೆ ಕಾರಣ ಆಗ್ತಾ ಇದೆ ಹಲವಾರು ಗಲಾಟೆಗಳು ನಿಮ್ಮ ಮೌನ ಮುರಿದು ನೀವು ಸರಿಯಾದ ರೀತಿಯಲ್ಲಿ ಹೇಳಬೇಕು ನೀವು ಅದರ್ವೈಸ್ ಒಂಥರ ಭಯದ ವಾತಾವರಣ ಶುರುವಾಗಿದ್ದೀರಿ ರಾಜ್ಯದಲ್ಲಿ ಈ ಭಾಗದಲ್ಲಿ ಯಾವುದು ಶಾಂತಿ ಸುವ್ಯವಸ್ಥೆಗೆ ಹೆಸರಾದಂಥ ಮೈಸೂರಲ್ಲಿ ಇವತ್ತು ಭಯದ ವಾತಾವರಣ ಶುರುವಾಗಿದೆ ಅಂತ ಏನು ನೋ ನೋ ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೂ ಕೂಡ ಅತ್ಯಂತ ವಿನಮ್ರವಾಗಿ ವಿನಂತಿಸ್ತಾ ಇದ್ದೀನಿ ದಯವಿಟ್ಟು ಇದಕ್ಕೆ ಒಂದು ಕೊನೆ ಮಾಡಿ ಅಂತಕ್ಕಂಥದ್ದು ಮತ್ತು ಪಾನುಮಷ್ಟ ಅವರು ಬೆಟ್ಟದಲ್ಲಿ ಅವರು ಇನಾಗ್ರೇಟ್ ಮಾಡಲಿ ದಸರಾನ ದೀಪಾ ಬಸ್ತಿಯವರು ಮತ್ತು ಬಾಣು ಮುಷ್ತಾಕ್ ಇಬ್ಬರಿಗೂ ಕೂಡ ನಾವೊಂದು ಪರಂಪರೆ ತಂದಿದ್ದೀವಿ ನಾವೆಲ್ಲ ಇದ್ದಂಥ ಸಂದರ್ಭದಲ್ಲಿ ಆಸ್ಥಾನ ವಿದ್ವಾನ್ ಒಬ್ಬರಿಗೆ ಕೊಡ್ತಾ ಇದ್ದೀವಿ ಅದು ಅದು ದಸರಾದ ಈ ಎರಡನೇದು ದಿವಸಕ್ಕೆ ಆದರೆ ಹಿಂದಿನ ದಿವಸಕ್ಕೆ ದೀಪಾ ಬಸ್ತಿಯವರು ಮತ್ತು ಬಾಣು ಮುಷ್ತಾಕ್ ಇಬ್ಬರನ್ನು ಕೂಡ ಅರಮನೆಯ ಮುಂಭಾಗದಲ್ಲಿ ಸನ್ಮಾನಿಸಿ ಇಬ್ಬರನ್ನು ಕೂಡ ಒಟ್ಟಿಗೆ ಕೂರಿಸ್ಕೊಂಡು ಸನ್ಮಾನ ಮಾಡಿ ಅವರಿಗೆ ಸನ್ಮಾನ ಮಾಡಿ ಅವ್ರು ಏನೇನು ಅವರಿಗೆ ನಾವು ಫಲತಾಂಬೂಲದ ಜೊತೆಗೆ ಏನೇನು ಗೌರವ ಸಲ್ಲಿಸ್ಬೇಕು ಅದನ್ನು ಸರ್ಕಾರ ಮತ್ತು ಉನ್ನತ ಸಮಿತಿ ಅದನ್ನು ಮಾಡಲಿ ದಸರಾ ಅಂತಕ್ಕಂಥದನ್ನು ಕೂಡ ಅಲ್ಲಿಗೆ ಇವೆಲ್ಲ ಕೂಡ ಹಾಕ್ ಮುಗಿತವೆ ಅಂತಕ್ಕಂಥದನ್ನು ನಾನು ಮುಖ್ಯಮಂತ್ರಿಗಳು ಕೂಡ ನಾನು ವಿನಂತಿ ಮಾಡ್ತೀನಿ ಥ್ಯಾಂಕ್ ಯು ಯಾವ ಹಿಂದುಗಳ ಬರೀ ಯಾವ ಹಿಂದೂಗಳ ಹಬ್ಬನಪ್ಪ ನಾಡ ಹಬ್ಬ ಹಬ್ಬ ಹಿಂದೂ ಮುಸ್ಲಿಂ ಕ್ರೈಸ್ಟ್ ಹೇಳಿಲ್ವೇನ್ರಿ ಕುವೆಂಪುರವರು ನಾಡಗೀತೆಯಲ್ಲಿ ನಾಡಗೀತೆ ಹೇಳ್ತಾನೆ ಇರ್ತೀವಿ ನಾವು ಕಿತಾಪತಿ ಮಾಡ್ತಾನೆ ಇರ್ತೀವಿ ನಾವು ಹಾಗಾದ್ರೆ ಎಲ್ಲೂ ಇಲ್ಲ ಇದು ಹಿಂದೂ ದಸರಾ ಇದು ಮುಸ್ಲಿಂ ದಸರಾ ಅಲ್ಲ ಹಿಂದೂ ದಸರಾ ಅನ್ನೋದು ತಪ್ಪು ಮುಸ್ಲಿಂ ದಸರಾ ಅನ್ನೋದು ತಪ್ಪು ಇದು ನಾಡ ಹಬ್ಬ ನಾಡ ಹಬ್ಬ ಅವ್ರನ್ನೇ ಕೇಳಪ್ಪ ಯಾಕಪ್ಪ ಹಿಂಗೆ ಕುಣಿತಾ ಇದ್ದೀ ಅಂತ ಅಲ್ಲರಿ ಎಲ್ಲರೂ ಉಂಟೇನು ರೀ ಆ ಅಮ್ಮ ನಮ್ಮ ಯಾರು ಸೆಂಟ್ರಲ್ ಮಿನಿಸ್ಟರ್ ಶೋಭಾ ಕರಂದ್ಲಾಜೆ ಭಾರತ ಸರ್ಕಾರದ ಮಂತ್ರಿ ಭಾರತ ಸರ್ಕಾರದ ಮಂತ್ರಿ ಒಬ್ರು ಹೇಳ್ತಾರೆ ನೀವು ಬೆಟ್ಟನ ಹತ್ತಬಾರ್ದು ನಿಮ್ಮ ಪಾದ ಅದಕ್ಕೆ ಸ್ಪರ್ಶ ಆಗಬಾರ್ದು ಅಂತ ನಿಮ್ಗೆ ಯಾರು ಬರ್ಕೊಟ್ಟವ್ರಮ್ಮ ಬಟ್ಟೆನ ಶೋಭಾ ನಿನ್ಗೆ ಯಾರು ಬಟ್ ಕೊಟ್ಟವ್ರೆ ಬೆಟ್ಟನ ನಿಮ್ಗೇನು ಅಧಿಕಾರ ಇದೆಲ್ಲ ಹೇಳಲಿಕ್ಕೆ ಯಾರು ಅಧಿಕಾರ ಕೊಟ್ಟವ್ರು ನಿಮಗೆಲ್ಲ ನಿಮಗೆ ಪ್ರತಾಪ್ ಸಿಂಹ ಏನೇನು ಪ್ರಲಾಪ ಇದಿಲ್ಲ ನಿಮ್ಗೆ ಯಾರು ಅಧಿಕಾರ ಕೊಟ್ಟವ್ರು ಇದಕ್ಕೆಲ್ಲ ಪ್ರಭುತ್ವ ಪ್ರಭುತ್ವ ಇತ್ತು ಜನರ ಪ್ರಭುತ್ವ ನಿಮ್ದಲ್ಲ ರೀ ಯಾವುದೋ ಜಾತಿ ಧರ್ಮ ಪಂಥದ ದಸರಾ ಅಲ್ಲ ಇದು ನಾಡ ದಸರಾ ಇದು ಬೆಟ್ಟ ಹಿಂದುಗಳದು ಅನ್ನೋದು ತಪ್ಪು ಹಿಂದುಗಳದು ಅಲ್ಲ ಅನ್ನೋದು ತಪ್ಪೇ ಸರ್ಕಾರದ್ರಿ ಅಲ್ಲರೀಗ ಮುಜರಾ ಇಲಾಖೆ ಇದೆ ಪ್ರವಾಸೋದ್ಯಮ ಇಲಾಖೆ ಇದೆ ಕನ್ನಡ ಇಲಾಖೆ ಇದೆ ಅಲ್ಲಿ ಒಟ್ಟಾರೆ ಸರ್ಕಾರ ಆಯಿತು ಸರ್ಕಾರದ ಆಸ್ತಿ ಇವಲ್ಲ ಇವರನ್ನು ಕೊಡು ಯಾರ್ದೋ ಒಬ್ಬರು ಒಂದು ಜಾತಿ ಧರ್ಮದಲ್ಲ ಇದ್ರು ಕರಿಬೇಕಾಗಿತ್ತು ಕರಿಬೇಕು ಅನ್ನೋದ್ರಲ್ಲಿ ತಪ್ಪಿಲ್ಲ ಯಾರೋ ವಾದ ಮಾಡ್ತಾ ಇಲ್ಲ ಕರಿಬೇಕು ಕರಿಬೇಕು ಅನ್ನೋದ್ರಲ್ಲಿ ತಪ್ಪಿಲ್ಲ ಆದರೂ ಕೂಡ ಈಗ ಆಗಿದೆ ಭಾನು ಮುಸ್ತಾಕ್ರವರು ಬೆಟ್ಟದ ಮೇಲೆ ಉದ್ಘಾಟನೆ ಮಾಡಿ ದಸರಾನ ಅರಮನೆ ಮುಂದೆ ಕಾರ್ಯಕ್ರಮ ನಡೀತವೆ ಈಗ ಆಸ್ಥಾನ್ ವಿದ್ವಾನ್ ಅಲ್ಲೇ ಕೊಡುವುದು ನಾವು ಅಲ್ಲಿ ಒಂದು ದಿವಸ ಇಬ್ಬರನ್ನೂ ಕೂರಿಸಿ ಒಂದು ದೊಡ್ಡ ಗೌರವ ಸಮರ್ಪಣೆ ಮಾಡಿ ಅವತ್ತಿನ ದಿವಸಕ್ಕೆ ರಾಜಕಾರಣಿಗಳು ಅಧಿಕಾರಿಗಳು ಸಂಘಟನೆಗಳು ಸರ್ಕಾರ ಎಲ್ಲರೂ ಕರೆದು ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಅವರಿಬ್ಬರಿಗೂ ಒಂದು ಗೌರವ ಸಮರ್ಪಣೆ ಆದರೆ ಆಯಿತು